ನಮಸ್ಕಾರ. ಇವತ್ತು ನಾವು ಒಂದಾರು ಗಾದೆ ಮಾತುಗಳನ್ನು ವಿಸ್ತರಿಸಿ ಹೇಗೆ ಬರೆಯೋದು ಅನ್ನೋದನ್ನು ಕಲ್ತ್ಕೊಳ್ಳೋಣ. ಇಲ್ಲಿ ನೋಡಿ, ಈ ಕೆಳಗಿನ ಗಾದೆ ಮಾತುಗಳನ್ನು ವಿಸ್ತರಿಸಿ ಬರೆಯಿರಿ ಮತ್ತು ಮೌಖಿಕವಾಗಿ ವಿಸ್ತರಿಸಿ ಹೇಳುವುದು. ನಾವು ಇವತ್ತು ಯಾವ್ಯಾವ ಗಾದೆ ಮಾತುಗಳನ್ನು ವಿಸ್ತರಿಸುತ್ತಾ ಇದ್ದೇವೆ ಅಂದರೆ, ಮೊದಲನೇದು ಕೂಡಿ ಬಾಳಿದರೆ ಸ್ವರ್ಗ ಸುಖ, ನಂತರ ಕೈ ಕೆಸರಾದರೆ ಬಾಯಿ ಮೊಸರು, ಮಾಡಿದುಣ್ಣೋ ಮಹಾರಾಯ, ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ, ಆಳಾಗಬಲ್ಲವನು ಅರಸಾಗಬಲ್ಲ, ಉಪ್ಪಿಗಿಂತ ರುಚಿಯಿಲ್ಲ, ತಾಯಿಗಿಂತ ಬಂಧುವಿಲ್ಲ. ಮೊದಲಿಗೆ ಕೂಡಿ ಬಾಳಿದರೆ ಸ್ವರ್ಗ ಸುಖ. ಕೂಡಿ ಬಾಳಿದರೆ ಸ್ವರ್ಗ ಸುಖ. ಇದರ ಮಹತ್ವ: ಗಾದೆಗಳು ವೇದಗಳಿಗೆ ಸಮ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಗಾದೆಗಳು ಚಿಕ್ಕ ಚಿಕ್ಕ ವಾಕ್ಯಗಳಲ್ಲಿ ವಿಶಾಲವಾದ ಅರ್ಥವನ್ನು ಕೊಡುತ್ತವೆ. ಗಾದೆಗಳು ಜನಪದರ ನುಡಿಮುತ್ತುಗಳು. ಈ ಗಾದೆ ಅತ್ಯಂತ ಜನಪ್ರಿಯವಾದ ಗಾದೆಯಾಗಿದೆ. ಈ ಗಾದೆಯ ಒಳಾರ್ಥ, ಎಲ್ಲರೂ ಒಟ್ಟಾಗಿ ಬಾಳಿದರೆ ಸ್ವರ್ಗದಲ್ಲಿನ ಸುಖ. ಹಿಂದೆ ಅವಿಭಕ್ತ ಕುಟುಂಬಗಳು ಹಲವಾರು ಕಂಡುಬರುತ್ತಿದ್ದವು. ಒಂದೇ ಸೂರಿನ ಕೆಳಗೆ ಒಂದು ಕುಟುಂಬದ ನಾಲ್ಕು ತಲೆಮಾರುಗಳು ಜೀವನವನ್ನು ನಡೆಸುತ್ತಿದ್ದರು. ಅಜ್ಜಿ, ತಾತ, ಚಿಕ್ಕಮ್ಮ, ಚಿಕ್ಕಪ್ಪ, ದೊಡ್ಡಮ್ಮ, ದೊಡ್ಡಪ್ಪ, ಅತ್ತೆ, ಮಾವ ಇವರೆಲ್ಲರೂ ಒಟ್ಟಾಗಿ ಒಂದೇ ಸೂರಿನ ಕೆಳಗೆ ತಮ್ಮ ಜೀವನವನ್ನು ಸುಖಕರವಾಗಿ ಮುನ್ನಡೆಸುತ್ತಾ ತಮ್ಮ ಕಷ್ಟ ಸುಖಗಳನ್ನು ಹಂಚಿಕೊಳ್ಳುತ್ತಾ ಒಬ್ಬರಿಗೊಬ್ಬರು ಪ್ರೀತಿಯಿಂದ ಬದುಕುತ್ತಿದ್ದರು. ಆದ್ದರಿಂದ ಎಲ್ಲರೂ ಒಟ್ಟಾಗಿ ಬಾಳಿದರೆ ಸ್ವರ್ಗದಲ್ಲಿನ ಸುಖ ಕಂಡಂತೆ. ನಂತರ ಎರಡನೇ ಗಾದೆ ಮಾತು, ಕೈ ಕೆಸರಾದರೆ ಬಾಯಿ ಮೊಸರು. ಮಹತ್ವ: ಗಾದೆಗಳು ವೇದಗಳಿಗೆ ಸಮ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಗಾದೆಗಳು ಚಿಕ್ಕ ಚಿಕ್ಕ ವಾಕ್ಯಗಳಲ್ಲಿ ವಿಶಾಲವಾದ ಅರ್ಥವನ್ನು ತಿಳಿಸುತ್ತವೆ. ಗಾದೆಗಳು ಜನಪದರ ನುಡಿಮುತ್ತುಗಳು. ಈ ಗಾದೆ ಅತ್ಯಂತ ಜನಪ್ರಿಯ ಗಾದೆಯಾಗಿದೆ. ಈ ಸೋಮಾರಿತನವನ್ನು ತೊರೆದು ಹಾಕಿದರೆ ಕಾಯಕದಲ್ಲಿ ದೇವರನ್ನು ಕಾಣುತ್ತೇವೆ. ಉದಾಹರಣೆಗೆ, ರೈತ ಬೆಳೆಯನ್ನು ಬೆಳೆಯಬೇಕಾದರೆ, ಭತ್ತವನ್ನು ಬೆಳೆಯಬೇಕೆಂದರೆ ಮೊದಲು ಹೊಲವನ್ನು ಹದ ಮಾಡಬೇಕು. ಅದಕ್ಕೆ ತಕ್ಕಂತೆ ಪೋಷಣೆ, ನೀರು, ಗೊಬ್ಬರವನ್ನು ಹಾಕಬೇಕು. ಮಣ್ಣಿನ ಸಾರಾಂಶತೆ ಹೆಚ್ಚಿಸಬೇಕು. ನಂತರ ಬಿತ್ತನೆ ಮಾಡಬೇಕು, ಪೈರು ನೆಡಬೇಕು, ನಾಟಿ ಮಾಡಿ ಕಾಲ ಕಾಲಕ್ಕೆ ನೀರು ಮತ್ತು ಗೊಬ್ಬರ ಹಾಯಿಸಬೇಕು. ಇದರಿಂದ ಹೆಚ್ಚು ಫಲವತ್ತತೆ ಹೆಚ್ಚುತ್ತದೆ. ಇದರಿಂದ ನಾವು ಕೂತು ತಿನ್ನಬಹುದು. ನಂತರ ಮೂರನೇ ಗಾದೆ, ಮಾಡಿದುಣ್ಣೋ ಮಹಾರಾಯ. ಮಹತ್ವ: ಗಾದೆಗಳು ವೇದಗಳಿಗೆ ಸಮ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಗಾದೆಗಳು ಚಿಕ್ಕ ಚಿಕ್ಕ ವಾಕ್ಯಗಳಲ್ಲಿ ವಿಶಾಲವಾದ ಅರ್ಥವನ್ನು ಕೊಡುತ್ತವೆ. ಈ ಗಾದೆ ಅತ್ಯಂತ ಜನಪ್ರಿಯವಾದ ಗಾದೆಯಾಗಿದೆ. ಮಾನವರು ತಾವು ಮಾಡಿದ ಒಳ್ಳೆಯ ಕಾರ್ಯಗಳಿಗೆ ಒಳ್ಳೆಯ ಫಲವನ್ನು, ಕೆಟ್ಟ ಕಾರ್ಯಗಳಿಗೆ ಕೆಟ್ಟ ಫಲವನ್ನು ತಾವೇ ಅನುಭವಿಸಬೇಕು.
ಇದಕ್ಕೆ ಎರಡು ಮಾತೇ ಇಲ್ಲ. ಮನುಷ್ಯನ ಉನ್ನತಿಗೂ ಅವನತಿಗೂ ಅವನು ಮಾಡುವ ಕೆಲಸಗಳೇ ಮೂಲ ಕಾರಣ. ಕೇಡನ್ನು ಉಂಟು ಮಾಡುವವರಿಗೆ ಸರಿಯಾದ ಶಿಕ್ಷೆಯಾಗುತ್ತದೆ. ತಮ್ಮ ನಾಶಕ್ಕೂ ಅವರೇ ಕಾರಣ. ಆದ್ದರಿಂದ ಮಾನವರಾಗಿ ಜನಿಸಿದ ಮೇಲೆ ಸಾಧ್ಯವಾದಷ್ಟು ಮಟ್ಟಿಗೆ ಒಳ್ಳೆಯ ಕೆಲಸಗಳನ್ನೇ ಮಾಡಬೇಕು. ಇದರಿಂದ ಒಳ್ಳೆಯ ಫಲವೇ ದೊರೆಯುತ್ತದೆ. ದುರಾಸೆ, ಸ್ವಾರ್ಥ, ದುರ್ವರ್ತನೆ, ದುರ್ಗುಣ ಇವುಗಳನ್ನು ಬಿಟ್ಟು ನ್ಯಾಯವಾಗಿ ಉತ್ತಮವಾಗಿ ಬದುಕುವುದನ್ನು ಕಲಿಯಬೇಕು. ನಂತರ ನಾಲ್ಕನೇ ಗಾದೆ, ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ಇದರ ಮಹತ್ವ ಆಲ್ರೆಡಿ ನಿಮಗೆ ಗೊತ್ತಿದೆ ಅಂತ ಅಂದ್ಕೊಳ್ತೀನಿ. ಗಾದೆಯ ಒಳಾರ್ಥವನ್ನು ನಾವು ನೋಡೋದಾದರೆ, ಈ ಗಾದೆ ಅತ್ಯಂತ ಜನಪ್ರಿಯವಾದ ಗಾದೆ ಮಾತಾಗಿದೆ. ಸತ್ಯಕ್ಕೆ ಒಂದೇ ದಾರಿ, ಸುಳ್ಳಿಗೆ ಹಲವಾರು ದಾರಿ. ಇದು ದಿನನಿತ್ಯದಲ್ಲಿ ಕಂಡುಬರುವ ಸಾಮಾನ್ಯ ವಾಕ್ಯ. ಸತ್ಯ ಶಾಶ್ವತ, ಆದರೆ ಸುಳ್ಳು ಅಶಾಶ್ವತ. ಸುಳ್ಳಿನಿಂದ ಕ್ಷಣಿಕ ಆನಂದ ದೊರೆಯಬಹುದು, ಅದರಿಂದ ಅನೇಕ ತೊಂದರೆಗಳು ಪ್ರಾರಂಭವಾಗುತ್ತವೆ. ಸತ್ಯವೊಂದೇ ಜಯವನ್ನು ತರುವ ಸಾಧನ. ಅನೇಕರು ಸತ್ಯವನ್ನೇ ಕಡೆಯವರೆಗೂ ನಂಬಿ ವಿಜಯಿಯಾಗಿದ್ದಾರೆ. ಸತ್ಯವನ್ನು ಅನ್ವರ್ಥಕ ಸಾಮಾನ್ಯವಾಗಿ ಸಾರ್ಥಕವನ್ನಾಗಿಸಿದ ಮಹಾರಾಜರು ಆಗಿ ಹೋಗಿದ್ದಿದೆ. ದಾಸಶ್ರೇಷ್ಠರು, ಮಹಾತ್ಮರು ಸತ್ಯದ ಆಚರಣೆಯ ಮೂಲಕ ನಿರಂತರವಾಗಿ ಗೌರವ ಪಡೆದುಕೊಂಡಿದ್ದಾರೆ. ಸತ್ಯ ಹೇಳಿ ಪಾರಾಗಬಹುದು, ಸುಳ್ಳಿನಿಂದ ಮತ್ತೊಂದು ಸುಳ್ಳಿಗೆ ಹೋಗಿ ಕಷ್ಟಪಡಬೇಕಾಗುವುದು. ಸುಳ್ಳು ಹೇಳುವವರನ್ನು ಯಾರೂ ನಂಬುವುದಿಲ್ಲ. ಸುಳ್ಳು ತಾತ್ಕಾಲಿಕ ಸುಖ, ಆದರೆ ಸತ್ಯ ಶಾಶ್ವತ ಸುಖ ಎಂದು ಈ ಗಾದೆ ತಿಳಿಸುತ್ತದೆ. ನಂತರ ನಂತರದ ಗಾದೆ, ಉಪ್ಪಿಗಿಂತ ರುಚಿಯಿಲ್ಲ, ತಾಯಿಗಿಂತ ಬಂಧುವಿಲ್ಲ. ಇದರ ಮಹತ್ವ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಉಪ್ಪಿಗಿಂತ ರುಚಿಯಾದ ಅಡುಗೆ ಪದಾರ್ಥ ಇನ್ನೊಂದಿಲ್ಲ. ಅಡುಗೆಗೆ ಎಷ್ಟೇ ಮಸಾಲೆ ಪದಾರ್ಥ ಎಷ್ಟೇ ಮಸಾಲೆ ಪದಾರ್ಥಗಳನ್ನು ಹಾಕಿದರೂ ಸರಿಯಾದ ಪ್ರಮಾಣದ ಉಪ್ಪನ್ನು ಹಾಕದೇ ಹೋದರೆ ಊಟ ರುಚಿಸುವುದಿಲ್ಲ. ಅದೇ ರೀತಿ ನಮ್ಮನ್ನು ನಮ್ಮ ಬಂಧು ಬಳಗ ಎಷ್ಟೇ ಆತ್ಮೀಯ ಸ್ನೇಹಿತರು ಎಷ್ಟೇ ನಮ್ಮನ್ನು ಪ್ರೀತಿಸಿದರೂ ತಾಯಿಯ ಪ್ರೀತಿಗೆ ಸಮನಾಗಲಾರದು. ಅವಳಂತೆ ಯಾರೂ ಸಹ ನಮ್ಮನ್ನು ಪ್ರೀತಿಸಲಾರರು ಮತ್ತು ನೋಡಿಕೊಳ್ಳಲಾರರು. ತಾಯಿ ಯಾವಾಗಲೂ ನಮ್ಮ ಒಳ್ಳೆಯದನ್ನೇ ಬಯಸುತ್ತಾಳೆ. ಅದಕ್ಕಾಗಿ ತಾಯಿಯ ಪ್ರೀತಿ ಸ್ವರ್ಗಕ್ಕಿಂತಲೂ ಮಿಗಿಲು ಎಂಬುದಾಗಿ ಈ ಗಾದೆ ಮಾತು ತಿಳಿಸುತ್ತದೆ. ನಂತರದ ಕೊನೆಯ ಗಾದೆ, ಆಳಾಗಬಲ್ಲವನು ಅರಸನಾಗಬಲ್ಲ.
ಮಹತ್ವ: ಗಾದೆಗಳು ವೇದಗಳಿಗೆ ಸಮ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಗಾದೆಗಳು ಚಿಕ್ಕ ಚಿಕ್ಕ ವಾಕ್ಯಗಳಲ್ಲಿ ವಿಶಾಲವಾದ ಅರ್ಥವನ್ನು ಕೊಡುತ್ತವೆ. ಈ ಗಾದೆಯು ದುಡಿಮೆಯ ಮಹತ್ವವನ್ನು ಹೇಳುತ್ತದೆ. ಯಾವುದೇ ಕೆಲಸ ಮಾಡಲು ತಾನು ಹಿರಿಯ, ಮೇಲಧಿಕಾರಿ, ಇದನ್ನು ಮಾಡಬಾರದು, ಅದನ್ನು ಮಾಡಬಾರದೆಂಬ ತಾರತಮ್ಯ ಬೇಡ. ಸಣ್ಣ ಕೆಲಸ ಮಾಡಿದರೆ ಅವಮಾನ ಎಂಬ ಧೋರಣೆ ಬೇಡ. ತಾವು ಮೇಲ್ಪಟ್ ಮೇಲ್ಮಟ್ಟದವರು, ಅದನ್ನು ಮಾಡಬಾರದು ಎಂಬ ಅಸಡ್ಡೆ ತೋರಬಾರದು. ಆ ಕೆಲಸ ಮಾಡಿದರೆ ತನ್ನ ತನಗೆ ಬೇರೆ ಬೆಲೆ ಕಡಿಮೆ ಎಂದು ಭಾವಿಸದೆ ಸಣ್ಣ ಕೆಲಸವಾದರೂ ದೊಡ್ಡ ಕೆಲಸವಾದರೂ ಉತ್ಸಾಹದಿಂದ ಆಸಕ್ತಿಯಿಂದ ಮಾಡಬೇಕು. ಪ್ರಾರಂಭಿಕವಾಗಿ ಆಳಾಗಿ ಕೆಲಸ ಮಾಡಿದರೆ ರಾಜನಾಗುವ ಅಥವಾ ಉನ್ನತ ಅಧಿಕಾರಿಯಾಗುವ ಸಾಧ್ಯತೆಗಳಿರುತ್ತವೆ. ದುಡಿಮೆಯೇ ಮುಖ್ಯ. ಆದುದರಿಂದ ಯಾವುದೇ ಕೆಲಸವನ್ನು ನಿರ್ಲಕ್ಷಿಸಬಾರದು ಎಂಬುದೇ ಈ ಗಾದೆ ಮಾತಿನ ಮುಖ್ಯವಾದ ಅರ್ಥ. ಇಲ್ಲಿಗೆ ನಾವು ನಮ್ಮ ಆರು ಗಾದೆಗಳನ್ನು ವಿಸ್ತೃತವಾಗಿ ಬರೆದಿದ್ದೇವೆ. ಧನ್ಯವಾದಗಳು.